ನಮಸ್ತೆ ರೈತ ಬಾಂಧವರೇ, ನಾವು ದಾವಣಗೆರೆ ಜಿಲ್ಲೆ ತಿಮ್ಲಾಪುರ ಅಂತಕ್ಕಂಥ ಒಂದು ಗ್ರಾಮದಲ್ಲಿದ್ದೀವಿ. ನಮ್ಮ ಈಶಾ ನಾಯಕ್ ಸಾಹೇಬರು ತೋಟದಾಗೆ ಅವರು ವೃತ್ತಿಯಲ್ಲಿ ಈ ಉಪನ್ಯಾಸಕರಾಗಿ ನಿವೃತ್ತಿ ಹೊಂದಿರತಕ್ಕಂಥ ಅವರು.
ಈಶಾನ್ಯ. ಹಾಂ. ಅಧ್ಯಾಪಕ.
ಈ ತಮಗೆ ವಯಸ್ಸು ಎಷ್ಟು ಸರ್ ಈಗ?
ಈಗ ಎಪ್ಪತ್ತೊಂದು ವರ್ಷ.
ಎಪ್ಪತ್ತೊಂದು ವರ್ಷ.
ಹಾಂ.
ಟೋಟಲ್ ಎಷ್ಟು ಎಕರೆ ಅಡಿಕೆ ತೋಟ ಮಾಡಿದ್ದೀರಿ?
ಈಗ ಇದು ಸುಮಾರು ಒಂದು ಐದು ಎಕರೆ ಆಗ್ಬೋದು.
ಐದು ಎಕರೆ ಅಡಿಕೆ ತೋಟ ಮಾಡಿದ್ದೀರಿ.
ಮಾಡಿದ್ದು.
ಒಂದು ಎರಡು ಸಾವಿರ ಗಿಡ ಫಸಲಿ ಬಂದ್ರದಿಲ್ಲಿ, ಹೌದಲ್ಲ?
ಬಂದಿದೆ, ಹೌದು. ಹೌದು.
ಎರಡು ಸಾವಿರ ಗಿಡ ಫಸಲಿ ಬಂದಿದೆ.
ಹೌದು.
ಈಗ ಸುಮಾರು ಒಂದು ಐದು ವರ್ಷದಿಂದ ನಿಮ್ಮ ತೋಟಕ್ಕೆ ಬಂದಿದ್ದು ನಾನು, ಮತ್ತು ನಮ್ಮನ್ನು ಹುಡುಕ್ಕೊಂಬಂದ್ರಿ ಈಗ, ಹೌದಲ್ಲ ಸರ್?
ಬಂದಿದ್ರಿ. ಹೌದು. ಹೌದು ಹೌದು ಹೌದು.
ನಿಮ್ಮ ಹೆಸರೇನಪ್ಪ?
ಟಾಕು ನಾಯಕ.
ಠಾಕು ನಾಯಕ್.
ಹ್ಞೂ.
ಇವ್ರು ಏನಾಗ್ಬೇಕು ನಿಮಗೆ?
ಅಣ್ಣರು.
ಅಣ್ಣರಾಗಬೇಕು. ಐದು ವರ್ಷದಿಂದ ಹುಡುಕ್ಕೊಂಬಂದಿದ್ದೆ ಅವತ್ತಿಂದ, ಮತ್ತು ಈಗ ನಮ್ಮ ಮತ್ತೆ ರೀಕನೆಕ್ಟ್ ಆದ್ರು ನಮಗೆ, ಹೌದಾ?
ಹ್ಞೂ. ಹ್ಞೂ. ಹ್ಞೂ.
ಐದು ವರ್ಷದಿಂದ ಸಣ್ಣ ಗಿಡಗಳು ಇವನು ಅವತ್ತು ಒಂದು ಮೂರು ವರ್ಷದ ಗಿಡಗಳು.
ಸಣ್ಣಿದ್ದು.
ಈಗ ಎಂಟನೇ ವರ್ಷ ಅಲ್ಲ ಅನ್ಸ?
ಹಾಂ, ಎಂಟನೇ ವರ್ಷ.
ಎಂಟನೇ ವರ್ಷ ಎಂಟನೇ ವರ್ಷ ಆದರೂ ಸುಮಾರು ಈ ವರ್ಷ ಒಂದು ಎರಡು ಸಾವಿರ ಗಿಡಕ್ಕೆ ಒಂದು ಇಪ್ಪತ್ತು ಕ್ವಿಂಟಲ್ ಅಡಿಕೆ
ಆಗ್ಬೋದು ಅಂತ ಅಂದಾಜು.
ಹಾಂ,
ಅಲ್ಲ, ಅದೇ ಒಂದು ಹತ್ತು ಕ್ವಿಂಟಲ್ ಸಿಕ್ಕತ್ತಿ, ಇನ್ನೊಂದು
ಹ್ಞೂ,
ಹತ್ತು ಕ್ವಿಂಟಾಲ್ ಅಷ್ಟೇ.
ಹತ್ತು ಕ್ವಿಂಟಲ್
ಆಗ್ಬೋದು.
ಹ್ಞೂ.
ಆಗಬಹುದು ಅಂತ, ಹೌದಾ?
ಹ್ಞೂ, ಸರಿ.
ಹೌದು.
ಈಗ ನೀರು ಕೂಡ ಕಡೆ ಎಷ್ಟು ಬೋರ್ ಅದಾವ ಇಲ್ಲಿ? ಬೋರ್ ಎಷ್ಟು ಅದಾವ?
ನಾಲ್ಕು ಅದಾವೆ.
ನಾಲ್ಕು.
ನಾಲ್ಕು ಬೋರು ನೀರು ಕಮ್ಮಿ ಆಗಿಬಿಟ್ವಲ್ಲ.
ಹೌದು, ಈ ವರ್ಷ ನಾಲ್ಕು ಕೆಟ್ಟವು.
ಈ ಹೊರಗಿಂದ ನೀರು ಹೊಡಿಸಿದ್ರಿ, ಟ್ಯಾಂಕರಿಂದ ನೀರು ಹೊಡಿಸಿದ್ರಲ್ಲ, ಗಿಡ ಅಂತೂ ಉಳಿಸ್ಕೊಂಡ್ರಿ.
ಹೌದು, ಟ್ಯಾಂಕರಿಂದ ನೀರು. ಹ್ಞೂ. ಗಿಡ ಉಳಿದವು.
ಆದರೂ ಕೂಡ ಇಲ್ಲಿ ಮಣ್ಣಿನ ಸುಸ್ಥಿರತೆ ಕಾಪಾಡಲಿಲ್ಲ, ಮಣ್ಣಿನ ಸುಸ್ಥಿರತೆ ಕಾಪಾಡಲಿಲ್ಲ.
ಹಾಂ.
ಹಸಿರೆಲೆ ಗೊಬ್ಬರ ಅಂತೂ ಆರಂಭದಾಗ ಒಂದಿಷ್ಟು ಮಾಡಿದ್ರಿ ನಿಮ್ಮ ಮಕ್ಕಳಿದ್ದಾಗ, ಮಕ್ಕಳು ಜಾಬ್ಗೆ ಹೋದರು, ಇಲ್ಲಿ ಯಾವುದು ಮಾಡಿಲ್ಲ.
ಆಮೇಲೆ ಬಿಟ್ಟಿವಿ. ಮಾಡಿಲ್ಲ ಅದು. ಹೌದು.
ನಿಮ್ಮ ತೋಟದಾಗ ಸುಮಾರು ಬಂದು ಈಗ ಒಂದು ಅರ್ಧ ಗಂಟೆ ಮೇಲೆ ಆತಲ್ಲ ಅನ್ಸ.
ಹೌದು, ಆಗಿದೆ.
ಬೇರುಗಳನ್ನ ತೆಗ್ಸಿದ್ವಿ, ಬೇರು ಅಭಿವೃದ್ಧಿ ಸಾಲದು.
ಹಾಂ. ಹಾಂ.
ಇಲ್ಲಿ ಈ ಮಣ್ಣು ಗಟ್ಟಿ, ಕೈಯಿಂದ ಮಣ್ಣು ತೆಗೆದ್ರೆ ಬರ್ತದ ಏನಾರ?
ಬರೋಲ್ಲ ಬರೋಲ್ಲ.
ಜೋರಾಗಿ ಕಡ ಕಟ್ಟಿದ್ರೆ ಗಟ್ಟಿ ಅನ್ಸುತ್ತೆ ಏನಾರ?
ಹೌದೌದು, ಗಟ್ಟಿ ಅನ್ನಿಸುತ್ತೆ.
ನೀರು ಹಾಕ್ಸಿದ್ವಲ್ಲ ಸರ್, ನೀರು ಹಾಕ್ಸಿದಾಗ ಏನಾದರೂ ಒಂದು ನಿಮಿಷ ಎರಡು ನಿಮಿಷಕ್ಕೆ ನೀರು ಹಿಂಗ್ತಾ ಅಲ್ಲಿ?
ಹಾಂ, ನೀರು. ಇಲ್ಲ, ಭಾಳ ತನಕ ಹಿಂಗೆ ಇಲ್ಲ.
ಹಿಂಗ್ಲಿಲ್ಲ.
ಹೌದು.
ಅಂದರೆ ಇಲ್ಲಿ ನೀರು ಹಿಂಗ್ಲಿಲ್ಲ ಅಂದರೆ ಈ ಮೈಕ್ರೋಫೋರ್ಸ್ ಆ್ಯಂಡ್ ಮ್ಯಾಕ್ರೋಫೋರ್ಸ್ ಓಲು ಸರಿಯಾಗಿಲ್ಲ ಅಂತ.
ಹ್ಞೂ. ಹೌದು.
ಇಲ್ಲಿ ಮಣ್ಣಿನ ಜೀವಿಗಳ ಮಾರಣ ಹೋಮ ಭಾಳ ಚೆನ್ನಾಗಾಗೈತಿ ಅಂತ.
ಹ್ಞೂ.
ಚೆನ್ನಾಗಿ ಟೆಂಪ್ರೇಚರ್ ಬಿಡ್ತು, ಹೌದಾ?
ಹ್ಞೂ, ಹೌದು.
ನೀರು ಕೂಡ ಕಡಿಮೆ ಆಯ್ತು, ಜೊತೆಗೆ ಗಿಡ ಮಾತ್ರ ಉಳ್ಕೊಂಡು ಅಷ್ಟೇ.
ಹೌದು.
ಅದು ಬಿಟ್ಟರೆ ಐದು ವರ್ಷದಿಂದ ನಿಮ್ಮ ತೋಟಕ್ಕೂ ಈಗ ತೋಟಕ್ಕೂ ವ್ಯತ್ಯಾಸ ಇದೆ, ಇಲ್ಲ ಅಂತಲ್ಲ.
ಹ್ಞೂ
ಈ ಮುಂದಿನ ದಿನಗಳಲ್ಲಿ ಈ ತೋಟದಿಂದ ಒಳ್ಳೆ ಫಸಲು ತಗೋಬೇಕು ಅನ್ನೋದಾದರೆ ಇಲ್ಲಿ ಮಣ್ಣು ರೀಜನ್ರೇಟ್ ಆಗ್ಬೇಕು, ರೀಜನ್ರೇಷನ್ ಆಗ್ಬೇಕು, ಮಣ್ಣಿನ ಉತ್ಪಾದಕ ಗುಣ ಜಾಸ್ತಿ ಆಗ್ಬೇಕು.
ಹ್ಞೂ ಹ್ಞೂ
ಸರಿನಾ ಸರ್?
ಹೌದೌದು.
ಉತ್ಪಾದಕ ಗುಣ, ಮಣ್ಣಿಗೆ ಮರುಜೀವ ಕೊಡ್ತಕ್ಕಂಥದ್ದು, ಮಣ್ಣಲ್ಲಿ ಮಣ್ಣಿನ ಜೀವಿಗಳ ಸಂಖ್ಯೆ, ಕಾರ್ಮಿಕರ ಸಂಖ್ಯೆ ಜಾಸ್ತಿ ಆಗಬೇಕು.
ಹ್ಞೂ
ಆ ಕಾರ್ಮಿಕರಿಗೆ ಊಟ ಕೊಡ್ತಕ್ಕಂಥ ಕೆಲಸ ಯಾವುದು ಅಂದರೆ ಹಸಿರಲೆ ತ್ಯಾಜ್ಯ, ನೀವು ಕೊಡ್ತಕ್ಕಂಥ ಇಲ್ಲಿ ಸಗಣಿ ಗೊಬ್ಬರ.
ಹ್ಞೂ ಹ್ಞೂ
ಒಂದು ಎಪ್ಪತ್ತು ಲೋಡು ಮಣ್ಣು ಹೊಡಿದಿರಲ್ಲ ಈ ವರ್ಷ,
ಹೌದು.
ಹ್ಞೂ ಎಪ್ಪತ್ತೇಳು ಹೊಡೆದಿವಿ.
ಎಪ್ಪತ್ತು ಲೋಡು ಈ ಕೆರೆ ಮಣ್ಣು ಹೊಡೆದಿರಿ.
ಹ್ಞೂ ಹೌದು.
ಉಳಿವೆ ಉಳಿವೆ ಮಾಡಿದರೂ ಕೂಡ ಇಲ್ಲಿ ಯಾವುದು ನೆಟ್ಟಲ್ಲ, ಯಾವುದದ್ದು ಬಾಂಡ್ಲಿ
ಹ್ಞೂ
ಹ್ಞೂ ಅಷ್ಟಿಲ್ಲ.
ನೆಟ್ಟೇ ಇಲ್ಲ, ಹೌದಾ?
ಹ್ಞೂ ಹ್ಞೂ
ಒಂದು ಸ್ವಲ್ಪ ಅಲ್ಲಿ ತೆಗಿಯಪ್ಪ ನೋಡೋಣ, ಹೆಂಗೆ ತೆಗಿತೀನಿ ಕೈಯಿಂದ ನೋಡೋಣ. ಅಲ್ಲಿ ತೆಗಿ ನೋಡೋಣ, ಕೈಯಿಂದ ತೆಗಿ ನೋಡೋಣ, ತೆಗಿ, ಒತ್ತಿ ತೆಗಿ ಇನ್ನೊಂದು ಸ್ವಲ್ಪ ಈ ಕಡೆ ಈ ಕಡೆ ತೆಗಿ, ಈ ಕಡೆ ಈ ಕಡೆ ಹಾಂ, ಅಲ್ಲಿ ಮುಂದಕ್ಕೆ ತಗ, ಮುಂದಕ್ಕೆ ಕೈ ಹಾಕು, ಅಷ್ಟೇ ಅಲ್ಲ?
ಈ ಕಡೆ. ಹ್ಞೂ ಅಷ್ಟೇ.
ಹಾಂ,
ಹ್ಞೂ
ಈ ಹಾರ್ಡ್ನೆಸ್ಸು ಬರಂಗಿಲ್ಲ.
ಹ್ಞೂ
ಈ ಹಾರ್ಡ್ನೆಸ್ ಬಂದರೆ ನಮಗೆ ಈ ತೋಟದಿಂದ ದೊಡ್ಡ ಇಳುವರಿ ತಗೊಳಕ್ ಕಷ್ಟ ಸಾಧ್ಯ ಅಂತ
ಹ್ಞೂ
ಹ್ಞೂ
ಸಾಹೇಬ್ರೆ.
ಹೌದೌದು. ಮೆತುವು ಇರಬೇಕು ಭೂಮಿ.
ಮೆದು ಇರ್ಬೇಕಲ್ಲ ಅಂತ ಎ ಆರ್ ಜಿ ಕಾಲೇಜಲ್ಲಿ ತಾವು ಉಪನ್ಯಾಸಕರಾಗಿ ನಿವೃತ್ತಿ ಹೊಂದಿದ್ದಲ್ಲ ಅಂತ.
ಭೂಮಿ ಹೌದು ಹೌದೌದು.
ನಿಮ್ಮ ಹೆಸರೇನಪ್ಪ?
ಮುಂಜಾನೆ
ಮುಂಜಾನೆ
ನೀವು ತೋಟ ನೋಡ್ತಾ ಇದ್ದೀರಲ್ಲ ಇಲ್ಲಿ?
ನಾವು ಕೂಲಿ ಕೂಲಿ ಮಾಡೋದು.
ಕೂಲಿ ಮಾಡಿ ಅವನೇ ನೋಡ್ಕೊಂಡು
ಹಾಂ, ಸರಿ ಸರಿ, ಒಳ್ಳೇದು.
ಹ್ಞೂ.
ಹ್ಞೂ ಹ್ಞೂ.
ಇವರೇ ನೋಡೋದು. ಈಗ ಅರ್ಧ ಗಂಟೆನಲ್ಲಿ ನಿಮಗೆ ಕೊಟ್ಟಿರ್ತಕ್ಕಂಥ ನಾಲೆಡ್ಜು ಅಥವಾ ಈ ವಿಚಾರಗಳು ನಿಮ್ಮ ತಲೆಗೆ ಹೋಯ್ತಾ ಇದೇನಾರ ಫೀಡ್ ಆತ
ಇಲ್ಲ, ಸ್ವಲ್ಪ ಮಟ್ಟಿಗೆ ನಮಗೆ ಅರ್ಥ ಆಗ್ತಾ ಐತಿ, ಹಿಂಗೆ ಮಾಡಬೇಕು ಅಂತ ಮನಸ್ಸಿಗೆ ಈಗ ಬರ್ತೈತಿ.
ಹಿಂಗೆ ಮಾಡಬೇಕು ಅಂತ?
ಮಾಡಬೇಕು, ಅವ್ರು ಹೇಳ್ತಿರೋದ್ರಂಗೆ ಮಾಡೋಣ ಅನ್ನೋ ಒಂದು ಭಾವನೆ ಬಂದಿದೆ.
ಹಾಂ ಹ್ಞೂ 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 ಹ್ಞೂ
ನೀವು ಹೇಳಿದ ಮೇಲೆ ಹಿಂಗೆ ಮಾಡಿದರೆ ನೋಡೋಣ, ರಿಸಲ್ಟ್ ಗೊತ್ತಾಗಬೇಕಲ್ಲ. ನಾವು ಅವ್ರು ಹೇಳಿದ ಮೆಥಡನ್ನು ಮೊದಲೇ ಮಾಡೋದು, ಆಮೇಲೆ ಅದು ಪ್ರತಿಫಲ ಏನಾಯಿತು ಅಂತ ಗೊತ್ತಾಗುತ್ತೆ ಆಮೇಲೆ.
ಹಾಂ, ಈಗ ಏಳೆಂಟು ವರ್ಷದಿಂದ ಇದೇ ಕೆಲಸ ಮಾಡ್ಕೊಂಬಂತಿರೋದ್ರಿಂದ ನಿಮಗೆ ಕಾನ್ಫಿಡೆನ್ಸ್ ಹೇಳ್ತಿರೋದು ನಾನು.
ಹ್ಞೂ
ಹಂಡ್ರೆಡ್ ಪರ್ಸೆಂಟ್ ಕಾನ್ಫಿಡೆನ್ಸು ಮುಂದಿನ ವರ್ಷಕ್ಕೆ ತಗೊಳಕ್ಕೆ ಅವಕಾಶ ಐತಿ. ನಾವು ಹೇಳ್ದಂಗೆ ಒಂದು ಸ್ವಲ್ಪ ನಿರ್ವಹಣಾ ಹಂತದಲ್ಲಿ ಮಾಡ್ತಕ್ಕಂಥ ತಪ್ಪುಗಳನ್ನ ತಿದ್ದಿಕೊಂಡು ಮಾಡ್ಕೊಂಡು ಹೋಗೋದು ಪಾಡು ಅಂತಕ್ಕಂಥದ್ದು ನಮ್ಮ ವಿಚಾರ.
ಹೌದು, ಹಾಂ ಮಾಡೋಣ ತಗೊಳ್ರಿ, ಅದನ್ನು ಮಾಡ್ತೀವಿ.
ಸರಿನಾ ಸರ್?
ಹ್ಞೂ ಸರಿ, ಮಾಡೋಣ.
ಮಿನಿಮಮ್ ಅಡಿಕೆ ಬಂದರೂ ಕೂಡ ಮಿನಿಮಮ್ ಅಡಿಕೆ ಬಂದರೂ ಇನ್ನೂರು ಕ್ವಿಂಟಾಲ್ ಆರಾಮ ದಾಟಿಸ್ಬೋದು ಈ ಜಾಗದಿಂದ.
ಹ್ಞೂ ಹ್ಞೂ
ಎರಡು ಸಾವಿರ ಗಿಡ ಇಪ್ಪತ್ತು ಕ್ವಿಂಟಾಲ್ ಅಡಿಕೆ ಆಗಲ್ಲ ಅಂದರೆ ಇದು ಒಂದು ರೀತಿ ಅಜ್ಞಾನದ ಕೃಷಿ ಅಂತ.
ಹೌದು,
ಅಜ್ಞಾನದ ಕೃಷಿ.
ಖುಷಿ.
ವಿಜ್ಞಾನದ ಕೃಷಿ ಮಾಡಬೇಕು ಅಂದರೆ ವಿಜ್ಞಾನ ಹೇಳೋದೇನೆಂದರೆ ಕೋಟ್ಯಾನು ಕೋಟಿ ಮಣ್ಣಿನ ಜೀವಿಗಳ ಮಾರಣ ಹೋಮ ಮಾಡೋದಕ್ಕೇನು ಪ್ರಕೃತಿಗೆ ಪೂರಕವಾಗಿ ತೋಟಗಾರಿಕೆ ಮಾಡೋದು ಉತ್ತಮ ಅಂತಕ್ಕಂಥದ್ದು.
ಹ್ಞೂ
ಬಹು ಬೆಳೆ ಪದ್ಧತಿ ಅಥವಾ ಮಹಾಡಿ ಬೆಳೆಗಳನ್ನು ಇಲ್ಲಿ ಅಳವಡಿಸ್ತಕ್ಕಂಥದ್ದು ತುಂಬ ಒಳ್ಳೆಯದು ಅಂತಕ್ಕಂಥದ್ದು.
ಸರಿ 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 ಸರಿ.
ಸರಿನಾ ಸರ್? ಸಾಹೇಬ್ರೆ,
ಮಾಡೋಂತ ಬಿಡಿ ಸರ್.
ಸಾಧ್ಯತೆ ಇದೆಯೋ ಇಲ್ವೋ?
ಅಲ್ಲ, ಇದನ್ನು ಈ ಪ್ರಯೋಗಾತ್ಮಕವಾಗಿ ಈ ವರ್ಷ ಮಾಡೋಣ.
ಮಾಡೋಣ ಮಾಡೋಣ.
ನಾನು <clears throat> ಮಾಡೋದಕ್ಕೆ ನಾನು
ನಾವೇನಾದರೂ ಇಷ್ಟ ತನಕ ಹೇಳಿದ್ರೆ ಏನಾದರೂ ಅಜ್ಞಾನ ಅಂತ ಏನಾದ್ರು ತಮಗೆ ಅನಿಸ್ತಾ?
ಇಲ್ಲ, ಹಂಗೇನು ಅನಿಸಿಲ್ಲ ನಮಗೆ. ಮಾಡದೇ ಇರೋದನ್ನು ಮಾಡಿರಿ ಅಂತಿದ್ದೀರಿ, ಮಾಡಿ ನೋಡ್ತೀವಿ.
ಮಾಡಿ ನೋಡ್ತೀರಿ.
ಹಾಂ, ಈಗ ಮಾಡೇ ಇಲ್ಲಲ್ಲ ನಾವು.
ನಿಮ್ಮ ಹುಡುಗಿದ್ದಾಗ ಮಾಡಿದ್ರು ಹಿಂದೆ.
ಹಿಂದೆ ಹುಡುಗರು ಮಾಡಿದರು, ನಾನು ಆಮೇಲೆ ನನಗೆ ಆಗಲಿಲ್ಲ, ಅದು ಮಾಡಿಲ್ಲ.
ಹಾಂ
ಈ ವರ್ಷ ಮತ್ತು ಅದೊಂದಿಷ್ಟು ಪ್ರಯತ್ನ ಮಾಡೋಣ. ಇಷ್ಟೇ ಮಾಡಿದ್ದೀವಿ, ಅದೇನು ದೊಡ್ಡದಲ್ಲ, ಮಾಡ್ಬೋದು.
ಹ್ಞೂ ಕಾನ್ಫಿಡೆನ್ಸ್ ಇಟ್ಕೊಂಡು ತೋಟಗಾರಿಕೆ ಮಾಡ್ತಕ್ಕಂಥದ್ದು ಒಳ್ಳೆಯದು ಅಂತಕ್ಕಂಥದ್ದು ನಮ್ಮ ವಿಚಾರ.
ಅಷ್ಟು ಮಾಡೋಣ ಈ ವರ್ಷ, ಅದು ಮಾಡ್ತೀನಿ.
ಹಾಂ
ಅದು ಏನಾದರೂ ಆ ಪ್ರಯತ್ನ ಮಾಡ್ತೀವಿ. ಹೇಳಿದ್ದದ್ದು ನೀವು ಇದೇನು ಕೊಡ್ತೀರ ಅದನ್ನು ಹಾಕ್ತೀನಿ.
ಹಾಂ ಸರಿ ಸರಿ, ಅದಲ್ಲ ಸರ್, ಅದು ಆಮೇಲೆ ಮಸ್ಟು ಸಾಮಾನ್ಯ ಜ್ಞಾನನ ಅರ್ಥೈಸ್ಕೊಂತಕ್ಕಂಥದ್ದು ಭಾಳ ಒಳ್ಳೆಯದು.
ಹಾಂ.
ಆನಂದ್,
ಹ್ಞೂ
ಇಷ್ಟ ತನಕ ಸಾಹೇಬ್ರ ಜೊತೆ ಚರ್ಚೆ ಮಾಡಿದ್ವಪ್ಪ.
ಹ್ಞೂ ಹ್ಞೂ
ಇಲ್ಲಿ ಚರ್ಚೆ ಮಾಡಿದಂಗೆ ಈ ಮಣ್ಣಿನ ಗುಣಲಕ್ಷಣ ಇರ್ಬೋದು, ಬೇರು ಅಭಿವೃದ್ಧಿ ಇರ್ಬೋದು, ಗರಿ ಇರ್ಬೋದು,
ಹ್ಞೂ
ಇದನ್ನೆಲ್ಲ ನೋಡಿದರೆ ತಮಗೇನು ಅನ್ನಿಸ್ತಿಲ್ಲಿ?
ಇಲ್ಲಿ ಭೂಮಿ ಭಾಳ ಹಾರ್ಡ್ ಐತಿ, ಕಿರುಗಣಿ ಬಿದ್ದಿಲ್ಲ ಯಾವ ಗಿಡಗಳು.
ಆಡೈತಿ.
ಹ್ಞೂ ಇಲ್ಲಿ ತ್ಯಾಜ್ಯಗಳು ಸೃಷ್ಟಿ ಆಗಿಲ್ಲ ಇಲ್ಲಿ.
ಹಾಂ ಹೌದು, ಕಿರ್ಗಣಿ ಬಿದ್ದಿರು ತ್ಯಾಜ್ಯಗಳು ಕಳಿ. ಇಲ್ಲಿ ಏನಾಗಿದೆ ಅಂತಂದರೆ ತ್ಯಾಜ್ಯ ಇದ್ದರೂ ಕೂಡ ತಗಂತಕ್ಕಂಥ ಸಾಮರ್ಥ್ಯ ಈ ಮಣ್ಣಿ ಮಣ್ಣು ಕಳ್ಕಂದತಿ, ಸೂಕ್ಷ್ಮಾಣು ಜೀವಿಗಳ ಅಭಿವೃದ್ಧಿ ಕಡಿಮೆ.
ಹ್ಞೂ ಸೂಕ್ಷ್ಮಾಣುಜೀವಿಗಳು ಇಲ್ಲ, ಅಭಿವೃದ್ಧಿ ಇಲ್ಲ, ಕಡಿಮೆ.
ಈಗ ನೀರು ಚೆನ್ನಾಗಿ ಇಂಗ್ತತಲ್ಲ, ಇಲ್ಲಿ ಇಂಗ್ತತ?
ಇಲ್ಲ ಇಲ್ಲ.
ಇಂಗ್ಲಿಲ್ಲ.
ಹ್ಞೂ
ನೀರು ಇಂಗ್ಲಿಲ್ಲ ಅಂದರೆ ಅದ್ರ ಲಕ್ಷಣ ಏನು
ಭೂಮಿ ಡೆಡ್ ಆಗಿದೆ ಅಂತ, ಸಾಯಿಲ್ ಇದಿಲ್ಲ.
ಅಂದರೆ ಒಂದಿಷ್ಟು ಇನ್ಸ್ಟೆಂಟ್ ರಿಸಲ್ಟ್ ತಗಂತದಾರೆ.
ಹ್ಞೂ ಹ್ಞೂ
ಸಾಯಿಲ್ ಡೆಡ್ ಆಗಿದೆ ಅನ್ನೋದಕ್ಕಿಂತ ಅಪಾಯದ ಸ್ಥಿತಿಯಲ್ಲಿದೆ ಅಂತಕ್ಕಂಥದ್ದನ್ನು ನಾವು ಸರ್ಟಿಫೈ ಮಾಡ್ಬೋದು ಅಷ್ಟೇ.
ಹ್ಞೂ
ಇಲ್ಲಿ ಪೂರ ಡೆಡ್ ಅಂದ ತಕ್ಷಣ ಗಿಡ ಬೆಳೆಯಲ್ಲ, ಒಂದಿಷ್ಟು ಇನ್ಸ್ಟೆಂಟ್ ರಿಸಲ್ಟ್.
ಹೌದು ಹೌದೌದು.
ಓಕೆನಾ?
ಹ್ಞೂ
ನಮ್ಮ ಸಂಪರ್ಕ ಸಂಖ್ಯೆ ದಾವಣಗೆರೆ ಜಿಲ್ಲೆಯಿಂದ double nine seven two six double nine eight one three. Mahadevappa ಸಾವಯವ ಕೃಷಿ ಸಲಹೆಗಾರರು, ವಿದ್ಯಾರ್ಥಿ ಭವನ್ ಸರ್ಕಲ್ ಹತ್ತಿರ ಅಂಬಿಕಾ ಡಿಸ್ಟ್ರಿಬ್ಯೂಟರ್ ಎದುರು ಡಾಕ್ಟರ್ ಸಾಯಿಲ್ ಜೈವಿಕ ಗೊಬ್ಬರ ಮಾರಾಟ ಕೇಂದ್ರ ಹಾಗೂ ನಾರದಮುನಿ ಕೃಷಿ ಮಾಹಿತಿ ಕೇಂದ್ರ, ಇಲ್ಲಿ ಸಂಪರ್ಕಿಸಿ. ಇನ್ನೊಂದು ನಂಬರ್ ಹೇಳು.
Double nine one double six two one double eight two Anand.
Thank you sir. ಈ ಊರಿನ ಗ್ರಾಮಸ್ಥರಿಗೂ ನಮ್ಮ ಈಶಾ ನಾಯ್ಕರವರಿಗೂ ಕೂಡ ಧನ್ಯವಾದಗಳು. Thank you sir, thank you, thank you very much. Okay.